ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಅರಣ್ಯದ ಶಕ್ತಿ, ಮೌನದ ಶಿಕಾರಿ, ಹುಲಿಯ ಪತ್ತು ಅಚ್ಚರಿಯ ಸಂಗತಿಗಳು. ಒಂದ, ಹುಲಿಯ ಸ್ಟ್ರೈಪ್ ಪ್ಯಾಟರ್ನ್ ಪ್ರತಿ ಹುಲಿಗೆ ಯುನೀಕ್, ನಗ್ನ ನೋಡಿದ್ರೂ ಗುರುತಿಸ್ಬೋದು. ಟೂ, ಹುಲಿ ರಾತ್ರಿ ಇಪ್ಪತ್ತು ಕಿಮಿ ದೂರದಲ್ಲಿ ಶಿಕಾರಿ ಹುಡುಕ್ಬೋದು. ಫೋರ್, ಹುಲಿಯ ದೇಹದ ಬಲ, ಅದು ತನ್ನ ತೂಕಕ್ಕಿಂತ ಎರಡು ಪಟ್ಟು ಭಾರವಾದ ಪ್ರಾಣಿಯನ್ನ ಎಳೆದ್ಕೊಂಡು ಹೋಗ್ಬೋದು. ಫೋರ್, ಹುಲಿಗೆ ಈಜು ತುಂಬಾ ಇಷ್ಟ, ನದಿಯಲ್ಲಿ ಸ್ನಾನ, ಈಜು, ಶಿಕಾರಿ ಎಲ್ಲೂ ಮಾಡುತ್ತೆ. ಫೈವ್, ಹುಲಿಯ ಹಲ್ಲುಗಳು ಸುಮಾರು ನಾಲ್ಕು ಇಂಚು ಉದ್ದ, ಅರ್ಥೈಸ್ಕೊಳ್ಳಿ ಎಷ್ಟು ಭೀಕರವಾಗಿದೆ ಅಂದ್ಕೊಳ್ಳಿ. ಆರ್, ಹುಲಿಯ ಗರ್ಜನೆ ಮೂರು ಕಿಮಿ ದೂರವರೆಗೆ ಕೇಳಿಸ್ಬೋದು. ಸೆವೆನ್, ಹುಲಿ ದಿನಕ್ಕೆ ನಲವತ್ತು ಕೆಜಿ ಮಾಂಸ ತಿನ್ಬೋದು, ದೊಡ್ಡ ಬ್ಯಾಂಕ್ವೆಟ್ ಬೇಡವೇನು? ಏಟು, ಹುಲಿಗಳು ಸಿಂಗಲ್, ಸೋಷಲ್ ಲೈಫ್ ಇಲ್ಲ, ಶಿಕಾರಿ ತಿನ್ನೋದು ಎಲ್ಲವೂ ಒಬ್ರೇ. ಫೈವ್, ಹುಲಿ ಶಿಕಾರಿಗೆ ಓಡಲ್ಲ, ಅದು ತಾಳ್ಮೆಯಿಂದ ಬೇಟೆ ಬೀಳಿಸುತ್ತೆ. ಫಿಫ್ತ್, ಕಳೆದ ನೂರು ವರ್ಷಗಳಲ್ಲಿ ತೊಂಬತ್ತ ಐದ ಹುಲಿಗಳ ಸಂಖ್ಯೆ ಕಡಿಮೆಯಾಗಿದೆ. ಉಳಿಸೋದು ನಮ್ಮ ಹೊಣೆ. ಈಗ ನೀವು ಹುಲಿಯ ಬಗ್ಗೆ ಹೊಸದಾಗಿ ಏನಾದ್ರೂ ಕಲ್ತೀರಾ? ಅವನ ಶಕ್ತಿ, ಮೌನ ಮತ್ತು ಶಿಸ್ತಿಗೆ ನಾವೆಲ್ಲ ಅಭಿಮಾನಿಗಳು. ಇನ್ನು ಇಂತಹ ಫ್ಯಾಕ್ಟ್ಸ್ ಬೇಕಾದ್ರೆ Subscribe ಮಾಡಿ, Like ಮಾಡಿ ಮತ್ತು ಕಾಮೆಂಟ್ ಮಾಡೋದು ಮರೆತಬೇಡಿ.